ಅಡಿದೆ ಮಾಡಕತ್ತೆ.
ಹ್ಞೂ
ಹಾಯ್ ಫ್ರೆಂಡ್ಸ್, ಇದು ಏನಪ್ಪ ಅಂದ್ರೆ ಎಗ್ ರೈಸ್ ಮುದ್ಗಲಾಗ ತಗೊಂಡಿದ್ದು.
ಹ್ಞೂ
ಮೂವತ್ತು ರೂಪಾಯಿ ಎಗ್ ರೈಸ್, ಹತ್ತು ರೂಪಾಯಿ ಬಜ್ಜಿ.
ಮೂವತ್ತು ರೂಪಾಯಿ. ಹಾಂ ಹಾಂ
ಇಷ್ಟು ತಗೊಂಬಿಟ್ರೆ ನಿಮ್ಮ ಹೊಟ್ಟೆ ಎಲ್ಲ ಫುಲ್ ಆಗುತ್ತೆ.
ಹಾಂ
ಬೇರೆ ಕಡೆ ಎಲ್ಲಿ ಹೋದ್ರೂ ಭಾಳ ರೇಟ್, ಇಲ್ಲಿ ಮುದಗಲಾಗ ಅಂದ್ರೆ ಸಸ್ತಾ ಬೀಳುತ್ತೆ.
ಯಾವುದಕ್ಕೊಂದು ಜೀರೋ ಸೋಡ ಬರ್ರಿ ಹೊಟ್ಟೆ ಕೆಟ್ಟಿರ.
ಯಾಕಂದ್ರೆ ವಿಡಿಯೋ ಮಾಡಕತ್ತಾನಲ್ಲ ಹಂಗೆ ಅಂತನವ. ಎಗ್ ರೈಸ್ ಮಾತ್ರ ನಾನು ಅಂದರೆ ಎಲ್ಲ ಅಡ್ಡಾಡೀನಿ, ಎಲ್ಲಿ ಸಿಕ್ಕಿಲ್ಲ ನಮ್ಗೆ ಈ ಥರ.
ಹಾಂ ಯಾವ ಎಗ್ ರೈಸ್? ಬಿಸ್ಮಲ್ ಎಗ್ ರೈಸ ಗುಸ್ಮಲ್ ಅದನ್ನ ಹೆಸ್ರು ಏನೈತಿ?
ಇದು ಉಪ್ಪರ್ ಎಗ್ ರೈಸ್, ಇದು ಉಪ್ಪರ್ ಎಗ್ ರೈಸ್ ಅಂತಂದು ಭಾರಿ ಎಗ್ ರೈಸ್ ಇದು. ಹ್ಞೂ ಏನಪ್ಪ ನಲ್ವತ್ತು ರೂಪಾಯಿದಾಗ ಹೊಟ್ಟೆ ಫುಲ್ ಆಗಿ ತಿನ್ಬೋದು ನೋಡು.
ಹಾಂ
ಆ ಮನೆ ಕೊಡ್ತಾರೆ. ಈಗ ನಮ್ಮ ಹಳ್ಳಿದೇವ್ರು ಬಿಸ್ತಾನೆ ಈಗ ಆತನ ತಂದಾನ, ಅದು ಮೂವತ್ತು ರೂಪಾಯಿ. ಅದನ್ನ ನೋಡ್ರಿ ಮ್ಯಾಕ ನೋಡ್ರಿ, ಮೂವತ್ತು ರೂಪಾಯಿ ಎಗ್ ರೈಸ್ ಅಡ್ಡಕ್ಕಿಲ್ಲದ.
ಆಕಾಶಕ್ಕೆ ಹಾಕೋಣ ಮಬಾ ಬಜ್ಜಿ ಸೂಪರ್ ಅಲ್ಲ. ಎಷ್ಟು ರೂಪಾಯಿ ಬಜ್ಜಿ? ಹತ್ತು ರೂಪಾಯಿದಾ? ಹ್ಞೂ
ಹಾಗೆ ಫ್ರೆಂಡ್ಸ್, ಯಾರ ಮೂವತ್ತು ರೂಪಾಯಿ ಎಗ್ ರೈಸ್ ಹತ್ತು ರೂಪಾಯಿ ಬಜ್ಜಿ ಸಿಕ್ಕರ್ ಕಮೆಂಟ್ ಮಾಡಿರಿ. ನಿಮ್ಮ ಕಡೆ ಎಲ್ಲಾರು ಸಿಗುತ್ತಂದ್ರೆ ಅವ್ರು ಕಮೆಂಟ್ ಮಾಡಿರಿ ನೋಡೋಣ.
ಅಷ್ಟೇ. ಹ್ಞೂ ಐವತ್ತು ರೂಪಾಯಿ ಸಿಟಿಗಳವ್ರೆ.
ಹ್ಞೂ
ಇದ್ರಕಿನ್ನ ಐವತ್ತರ ಇದು ಬೆಂಗ್ಳೂರಿಗೆ ಹೋದೈತಲ್ಲ, ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ.
ಮತ್ತು ಅಮೌಂಟ್ ಕಮ್ಮಿ ಅಂತ ಕಸಿ ಇದ್ರಾಗ ಮಾಲ್ ಕಮ್ಮಿ ಇರುತ್ತಂತ ಮಾಡ್ಬೇಡ್ರಿ. ಟೇಸ್ಟ್ ಮಾತ್ರ ಅಗ್ದಿ ಟೇಸ್ಟ್.
ಏಯ್ ಪ್ಯೂರ್ ಎರಡು ಎರಡು ತತ್ತಿ ಮೂರು ಮೂರು ತತ್ತಿ ಹಾಕ್ತಾರೆ.
ಹ್ಞೂ ಟೇಸ್ಟ್ ಭಾರಿ ಟೇಸ್ಟ್ ಇರುತ್ತೆ.
ನೀರಿನ ಬಾಟ್ಲಿ ಐತೆ. ಹ್ಞೂ
ಅತಿ ಓವರ್ ಎಣ್ಣೆ ಇರಲ್ಲ, ಅತಿ ಓವರ್ ಇದಿರಲ್ಲ.
ಹ್ಞೂ ಒಂಥರ ಮಂಗ ಇದ್ದಂಗೆ ಐತೆ ಅದು.
ಕಡೀಡಿ ಸಾಕು. ಹ್ಞೂ ಆ ಕಡೆ ಇಡಿ ಕಡೆ ಇಡಿ ಮಾಡಿ ಕಟ್ ಮಾಡೋದತ್ತ ಆಮೇಲೆ
ಹ್ಞೂ ಹ್ಞೂ ನಾನು ಹೆಂಗೆ ಹೊಡಿಬೇಕು ಈಗ ಕುಂತ? ಇಲ್ಲಿ ತಡಿ ಚೇರ್ ಇದ್ದಂಗೆ ಐತೆ ಅದು. ಮ್ಯಾಗಿಟ್ಟ ಒಳ್ಳೆ
ಮುಂದೆ ಅಲ್ಲೇ ಏನು ಮಾಡ್ತಿ?
ಬಂದೋಬಸ್ತ್ ಕಟ್ಟಿ ಮಗ, ಬಂದೋಬಸ್ತ್ ಕಟ್ಟಿ ನಂಗೆ
ಹ್ಞೂ
ನೋಡುಗ ಸ್ವಲ್ಪ ಒಬ್ರು ಊಟ ಮಾಡುವ ಹೊಟ್ಟೆ ತುಂಬುತ್ತಷ್ಟು ಒಬ್ರಿಗೆ. ಅದಾನ್ಯ ಅದಕ್ಕೆ ಹಣ ಬೇಷ್ ಕಟ್ಟಣ ನಾನೇ ಆಯ್ತು.
ಹಾಗೆ ಒಂದು ನೀರಿನ ಬಾಟ್ಲಿ ತಗೊಂಬಂದೀವಿ ನೋಡ್ರಪ್ಪ.
ಹ್ಞೂ
ಹಾಕಿ ಒಂದು ನೀರಿನ ಬಾಟ್ಲಿ.
ನೀರಿನ ಬಾಟ್ಲಿ ಬಿದ್ದಾವ ಆ ಕಡೆ ದೊಡ್ಡ ಬಾಟ್ಲಿ ಐತೆ ಅಲ್ಲಿ.
ಹ್ಞೂ
ಏನು ಗೊಬ್ಬರ ಹಾಕೈತಾರ ನಿಮ್ಮಲ್ರಿ ಮಾವ?
ಹ್ಞೂ
ಗೊಬ್ಬರ ಹಾಕೈತಾರ ಏನು?
ಗೊಬ್ಬರ ಹಾಕ್ತಾರ.
ಹ್ಞೂ ಹ್ಞೂ ಅಲ್ಲ, ಎಗ್ ರೈಸ್ ಕಾಮಿಡಿ ನೋಡಿದ್ನೇನು ಒಂದು ಸ ಒಂದು ಇನ್ಸ್ಟಾಗ್ರಾಮಿಗೆ ವಿಡಿಯೋ ಬಿಟ್ಟಿದ್ನಲ್ಲ ಒಬ್ಬ, ಹೆಂಗೈತೆ ಈಕೆ ಕೂಡ ಎಗ್ ರೈಸ್ನಾಗ ಉಳ್ಳಾಗಡ್ಡಿನೇ ಇಲ್ಲ. ಅದೇ ಥರ ಮಾಡ್ಬೇಕು ಇದೊಂದು.
ನಿಂಬೆಹಣ್ಣು ಹಾಕಿನ ನಿನಗೆ? ಹಾಕಿನ
ಯಾಕೆನ
ನೋಡಿ ನೋಡ್ರಿ. ಈಗ ನಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿ ಬಲ್ಚರಿ ತತ್ತಿ ಹಾಕಿರ್ತಾರೆ. ತತ್ತಿ ಬರೀ ತತ್ತಿ ತತ್ತಿ ಕಾಣ್ತಾ ಭಾರಿ ಎಗ್ ರೈಸ್ ಮಾಡ್ಯಾರ. ಚಲೋ ಮಾಡ್ತಾರೆ ನಮ್ಮೂರ ಕಡೆ ಅಲ್ಲಿ ಇದೆಲ್ಲ ಮೊದಲಾಗ. ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ಕಾಮೆಂಟ್ ಮಾಡಿರಿ. ಭಾರಿ ಟೇಸ್ಟ್ ಮಾಡ್ತಾರೆ ನಮ್ಮ ಕಡೆ ಮಾತ್ರ. ಕೆಲವೊಂದು ಸಿಟಿ ಕಡೆ ಇದು ಹೂಕೋಸಿಂದು ಇದು ಹಾಕ್ತಾರೆ, ಅದೇ ಎಲೆಕೋಸಿಂದು ತಪ್ಪಲ ಕಟ್ ಮಾಡಿ ಹಾಕ್ತಾರೆ ಅದು. ಆದ್ರೆ ಅದು ಟೇಸ್ಟ್ ಬರಲ್ಲ ಅದು. ಆದ್ರೆ ಇಲ್ಲಿ ಮಾತ್ರ ಭಯಂಕರ ಟೇಸ್ಟ್ ಇರುತ್ತೆ, ರುಚಿನೂ ಬರುತ್ತೆ. ನೋಡಿರಿ ನಿಮ್ಮೂರ ಕಡೆ ಹೆಂಗೆ ಸಿಗ್ತೈತೆ ಹೆಂಗಿಲ್ಲ ಅಂತ ಕಾಮೆಂಟ್ ಮಾಡಿ. ನಮ್ಮ ಮಾವಂದು ಆಟ ತಿನ್ನೋದು.
ಈಗ ನಮ್ಮ ವಿಡಿಯೋ ಮಾಡ್ತೀವಿ ನಾವು ಆ ಒಂದು ತಿನ್ನೋದು ಮೊಬೈಲಾಗ, ಹಂಗಾಗಿ ಜಲ್ದಿ ಜಲ್ದಿ ತಿನ್ನಕತ್ತೀವಿ.
ಹ್ಞೂ ಚಲೋ ಐತಿ ಮಾವ ಎಗ್ ರೈಸ್.
ಹ್ಞೂ, ಅತಿ ಓವರ್ ಎಣ್ಣೆನ ಹಾಕಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟ.
ಹ್ಞೂ ಅದ ಇದು ಬಂದು ಮುದಗಲ್ ಗುಡ್ಡ. ಊರಾಗ ಸ್ವಲ್ಪ ಖಾಲಿ ಕುಂತು ಬೇಜಾರಾಗಿತ್ತಲ್ಲ, ಹಂಗಾಗಿ ಹೊರಗಡೆ ಈ ಥರ ತಂಪು ವಾತಾವರಣ ಇತ್ತಲ್ಲ, ಇಲ್ಲೆಲ್ಲ ಚೆನ್ನಾಗಿತ್ತು. ಮೊದಲೆಲ್ಲ ಗುಡ್ಡ ಸುತ್ತ ಗುಡ್ಡ ಇತ್ತು, ಈಗೆಲ್ಲ ಅಲ್ಲಲ್ಲಿ ಮಿಸಾನೆಗಳೆಲ್ಲ ಹಾಳು ಮಾಡಿಬಿಟ್ಟವ. ಏನು ಮಾಡೋಕ್ಕಲ್ಲ, ಅವ್ರವ್ರ ಹೊಲ್ದಾಗ ಏನು ಮಾಡ್ಕೊಂತಾರೆ ಸುಮ್ಮನೆ, ಏನು ಮಾಡೋಕ್ಕಲ್ಲ. ಅವೆಲ್ಲ ಮಾತಾಡ್ಕೊಂಡು ಹೋಗ್ಬಾರ್ದು, ಹೋಗ್ಲಿ. ಆ ಗುಡ್ಡ ಬೆಟ್ಟ ಇತ್ತಾರೆ ಎಷ್ಟೋ ಚಲೋ ಇರ್ತಿತ್ತು ಅವಾಗಿನ ಕಾಲದಾಗ ಇದ್ದಂಗೆ. ಎಷ್ಟು ತಂಪು, ಎಷ್ಟು ಮಲ್ಕೊಳ್ಳೋಕೆ ಎಲ್ಲ ಕುಂದ್ರಕ್ಕೆ ಭಾಳ ಚಲೋ ಆಗ್ತಿತ್ತು. ಈಗೆಲ್ಲ ಗುಡ್ಡನ ನಾಶ ಮಾಡಕತ್ತಾರೆ, ಎಲ್ಲಿ ಬೇಕಾದಲ್ಲಿ ಮನೆ ಹಾಕತ್ತಾವ ಬರ್ಬರ್ತಾ. ಹಂಗಾಗಿ ಎಷ್ಟೋ ಜನ ಗಾಳಿ ಸರಿ ಇದಂತ ಮಳೆ ಇಲ್ಲದೆ ಇದಂತ ಸಾಯಕತ್ಬಿಟ್ಟಾರ. ಹೊಲ್ದಾಗ ಸರಿಯಾಗಿ ಬೆಳೆನೂ ಬರ್ತಾಯಿಲ್ಲ. ಯಾಕಂದ್ರೆ ಗುಡ್ಡ ಪ್ರದೇಶ ಆ ಥರ ಗಿಡಗಳು ಇದ್ರೆ ಮಳೆ ಆಗೋದು ಜಾಸ್ತಿ. ಇವಾಗ ಇವು ಇಲ್ಲ ಅಂದ್ರೆ ಏನು ಮಳೆ ಆಗೋದಿಲ್ಲ, ಏನಿಲ್ಲ. ಇದೆಲ್ಲ ನಾಶ ಮಾಡಕತ್ತಾರೆ ಈಗಿನ ಫುಲ್ ಮಾನವರು. ಅದಕ್ಕಾಗಿ ನಿಮ್ಮ ಸುತ್ತಮುತ್ತ ಗುಡ್ಡ ಬೆಟ್ಟ ನಾಶ ಮಾಡ್ಕೋಬೇಡಿ, ಯಾಕಂದ್ರೆ ಅದು ಪ್ರಕೃತಿ ಕಾಪಾಡೋದೇ ನಮ್ಮನ್ನು. ಮತ್ತೊಂದು ವಿಡಿಯೋ ಸಮೇತ ಬರ್ತೇನೆ. ಆಯಿತು, ಟಾಟಾ, ಬಾಯ್.